ಬೆಂಗಳೂರಲ್ಲಿ ದುಡ್ಡ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಪೂಜೆ ಮಾಡ್ಬಿಟ್ರು?
ಮಂತ್ರಿ ಸಿಟ್ ಡೌನ್.
ಹೆಂಗ್
ಮಾನ್ಯ
ಅಶ್ವಥ್
ಪೂಜೆ ಮಾಡ್ಬಿಟ್ರು?
ಸಭಾಧ್ಯಕ್ಷರೇ, ಮಾನ್ಯ
Is that money?
ಇದೆಯಾ?
ಸಭಾಧ್ಯಕ್ಷರೇ, ಅವತ್ತು
ಸುಮ್ನೆ ಹೇಳ್ಬಾರ್ದು.
ಕೂತ್ಕೊಳ್ಳಿ.
ಏನೋ ಗೊತ್ತಿದ್ರೆ ಹೇಳಿ.
ಅಶ್ವಥ್ ನಾರಾಯಣ್
ಆಯ್ತು,
ಏನ್ ನಾನ್ ಗೊತ್ತಿದ್ದಕ್ಕೆ ಹೇಳ್ತಾ ಇರೋದು.
ಸಾಹೇಬ್ರು ನನಗೆ ಹೇಳಿದ್ರು, senior most M L A ಅವರು, ಅವ್ರು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ನಾನ್ ಪೇಪರ್ ಅಲ್ಲಿ ನೋಡಿನೇ ಹೇಳ್ತಾ ಇರೋದು. ಪೇಪರ್ ಅಲ್ಲಿ ನೋಡಿನೇ ಹೇಳ್ತಾ ಇರೋದು.
ಅವತ್ತು ನನಗೆ ಹೇಳಿದ್ರು, junior
ನೋಡಿರೋದು ಆಸ್ತಿ ತೆರಿಗೆ,
ಯಾವ ದುಡ್ಡು? ಆಸ್ತಿ
most M L
ಆಸ್ತಿ
ತೆರಿಗೆ.
A ಗೊಂದಲ ಕ್ರಿಯೇಟ್
ತೆರಿಗೆ,
ಹೌದು, ಯಾವ ಸರ್ಕಾರ?
ಮಾಡ್ತಾ ಇದ್ದಾರೆ ಅಂತ.
property tax,
ಯಾವ ದುಡ್ಡು?
ಅವರು senior most M L
ಕಾಂಗ್ರೆಸ್ ಸರ್ಕಾರದ್ದು.
property tax,
ಯಾಕೆ ನೀವು ನೀವು
A ಗೊಂದಲ ಕ್ರಿಯೇಟ್ ಮಾಡ್ತಾ ಇರೋದು,
ಎಲ್ಲ ಟ್ಯಾಕ್ಸ್
property tax,
ನಮಗೆ ಅವರು ಉದಾಹರಣೆ ಆಗ್ತಾ ಇರೋದು, ನಮಗೆ ಅವರು
ಇದು ಯಾರು ಮನೆಯಿಂದ ತಗೊಂಬಂದಿಲ್ಲ, ಎಲ್ಲ ಟ್ಯಾಕ್ಸ್ ದುಡ್ಡೆ,
property ನಮ್ ಹೌದಪ್ಪ,
ಮಾದರಿ ಆಗ್ತಾ ಇರೋದು.
ಎಲ್ಲಾನು ಟ್ಯಾಕ್ಸ್ ದುಡ್ಡೆ.
ನಮ್ಮನೆಯಿಂದ ಅಂತೂ ತಂದಿಲ್ಲ, ನಿಮ್ಮನೆಯಿಂದ ಅಂತೂ ತರೋದೇ ಇಲ್ಲ.
ಬೆಂಗಳೂರಲ್ಲಿ ಕೊಟ್ಟಿಲ್ಲ ಅಂತ ಸುಳ್ಳು ಯಾಕೆ ಹೇಳ್ತೀರಾ?
ಅಶ್ವಥ್ ನಾರಾಯಣ್ ಸಾಹೇಬ್ರೆ, ಮೊನ್ನೆ
ನಿಮ್ಮನೆಯಿಂದ
ಸುಳ್ಳು ಯಾಕೆ ಹೇಳ್ತೀರಾ?
ತಾನೇ ಹೋದ್ ಸಲ ತಾನೇ
ತರೋದೇ ಇಲ್ಲ, ತಗೊಂಡೋಗೋದೇ ಇಲ್ಲ.
Don't
ಆಯ್ತು, don't reply
ಹೇಳಿದ್ದು.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬಾರ್ದು ಅಧ್ಯಕ್ಷರೇ,
ಈಗ, ಡೋಂಟ್. ಆಯ್ತು
ಬರೀ ತಗೊಂಡೋಗೋದಾಗುತ್ತೆ,
ಸುಳ್ಳು ಹೇಳ್ಬಾರ್ದು.
ಆಯ್ತು, ಕೂತ್ಕೊಳ್ಳಿ. ಈಗ ರಿಪ್ಲೈ ಕೊಡ್ತಾರೆ.
ಕೊಡೋದು ಬಿಡಿ.
ಈಗ ಬಜೆಟ್ ಅಲ್ಲಿ ಮಾತಾಡಿ.
ಬಜೆಟ್.
ಮಾನ್ಯ
ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ
ಸಭಾಧ್ಯಕ್ಷರೇ, ಮೊನ್ನೆ
ಈಗ
ರಿಪ್ಲೈ.
ಮೊನ್ನೆ ಸಭಾಧ್ಯಕ್ಷರೇ, ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರೇನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ ಆಯ್ತಮ್ಮ.
ವೆರಿ ಗುಡ್, ಎಲ್ಲರೂ ಟೇಬಲ್ ತಟ್ಟಿ, ಎಲ್ಲರೂ ಎಲ್ಲರೂ ಟೇಬಲ್ ತಟ್ಟಿ ನನ್ ಪರವಾಗಿ.
ನಯನ, ಏ ಕೂತು, ಏ ನಯನ ಕೂತು ಕೂತು.
Thank you.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳಿದೆ ಅಂತಂದ್ರೆ, ವಸತಿ ಯೋಜನೆ ಪ್ರಸ್ತಾಪ ಮಾಡಿದೆ ಅಂತಂದ್ರೆ,
ಸಾವಧಾನ್, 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 ಸಾವಧಾನ್.
ಬಹಳ ವರ್ಷಗಳಿಂದ ಅವರು ಬಡವರಿಗೆ ಕೊಡ್ತಕ್ಕಂಥದ್ದು ಮನೆಗಳು ಇವತ್ತಿನವರೆಗೆ ಕೊಟ್ಟಿಲ್ಲ, ಹೆಚ್ಚು ಮಾಡಕ್ ಹೋಗಿಲ್ಲ. ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇದು ಬಡವರಿಗೆ ಕೊಡತಕ್ಕಂಥ ಮನೆ ಇಲ್ಲ, ಹೌಸ್ಲೆಸ್ ಪೀಪಲ್ಲು, ಸೈಟ್ಲೆಸ್ ಪೀಪಲ್ಲು, ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಪಟ್ಟಣ ಪ್ರದೇಶದಲ್ಲಿ ಕೊಡ್ತಕ್ಕಂಥ ರೀತಿ ಇದು. ಇದನ್ನ ಮಾಡ್ತೀವಿ. ಇದನ್ನ ಮಾಡಿದ್ರದು ಹೆಚ್ಚು ಮಾಡಕ್ ಹೋಗ್ಲಿಲ್ಲ. ನಾನು ಇನ್ನೂ ಅನೇಕ ವಿಚಾರಗಳನ್ನು ಹೌಸಿಂಗ್ ಬಗ್ಗೆ ಹೇಳಬೇಕು ಹೋಗ್ಬೇಕಾಗಿತ್ತು, ನಾನು ಮೊಟಕು ಮಾಡ್ತಾ ಇದ್ದೀನಿ ಅದನ್ನು. ಮಾನ್ಯ ಅಧ್ಯಕ್ಷರೇ, ಐದು ಲಕ್ಷ ಕೋಟಿ ನಾವು ಈ ವರ್ಷ, ಅಂದರೆ ಮುಂದಿನ ವರ್ಷ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆರ್ಥಿಕ.